Jai Shri Ram, Jai Shri Ram.
ಶ್ರೀರಾಮ ಚರಿತ್ರೆಗೆ ಒಂದು ಪ್ರತ್ಯಕ್ಷ ಸಾಕ್ಷಿ ಈ ಸರಯೂ ನದಿ. Ram, ಲಕ್ಷ್ಮಣ, ಭರತ, ಶತ್ರುಘ್ನ ತಮ್ಮ ಬಾಲ್ಯವನ್ನು ಈ ನದಿಯ ದಡದಲ್ಲಿ ಕಳೆದರು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ಇಲ್ಲಿ ಸ್ನಾನ ಮಾಡಿ ಪ್ರಭು ಶ್ರೀರಾಮನ ದರ್ಶನ ಮಾಡ್ಕೊಳ್ಳೋದಕ್ಕೆ ಇಲ್ಲಿಂದ ಹೊರಡ್ತಾರೆ. ರಾಮಾಯಣ ಕಾಲದಿಂದಲೂ ಇಲ್ಲಿಯವರೆಗೂ ಸಜೀವವಾಗಿ ಹರಿಯುತ್ತಿರುವ ನದಿ. ಇಲ್ಲಿ ಕಾಣಿಸ್ತಾ ಇರೋ ವೀಣೆ ಏನಿದೆ, ಇದು ಲತಾ ಮಂಗೇಶ್ಕರ್ ಅವರ ಗುರುತಿಗಾಗಿ ಇಟ್ಟಿರುವ ವೀಣೆ.
Jai Shriram. ಬೇರೆ ದೇಶದಿಂದ ಬಂದಿರೋರು ಕೂಡ ಶ್ರೀರಾಮ ಭಜನೆ ಮಾಡ್ತಾ ಇದ್ರು. ಇಷ್ಟೊತ್ತು ನಾನು ಕೂಡ ಭಜನೆ ಮಾಡಿ ಬಂದೆ. ತುಂಬಾ ಖುಷಿ ಆಯ್ತು, ತುಂಬಾ ತುಂಬಾ ಖುಷಿ ಆಯ್ತು ಮಾತ್ರ. ಸಖತ್ತಾಗಿತ್ತು ಭಜನೆ ಮಾತ್ರ. ಜೈ ಶ್ರೀರಾಮ್. ಭಾರತೀಯರಿಗೆ ಒಂದು ಹಬ್ಬ ಅಂತಾನೆ ಹೇಳ್ಬೋದು. ಅಷ್ಟು ಸಂಭ್ರಮದಿಂದ ದೇಶದ ಮೂಲ ಮೂಲೆಯಿಂದ ಜನ ಬಂದಿದ್ದಾರೆ, ಅಷ್ಟು ಸಂಭ್ರಮ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದ್ರು ಶ್ರೀರಾಮ ಶ್ರೀರಾಮ ಅಂತ ಘೋಷಣೆ ಮಾಡ್ತಾ ಇದ್ದಾರೆ, ಭಜನೆಗಳು ಮಾಡ್ತಾ ಇದ್ದಾರೆ, ಪ್ರಸಾದ ಹಂಚ್ತಾ ಇದ್ದಾರೆ. ಒಂದು ರಾಷ್ಟ್ರದ ಒಂದು ದೊಡ್ಡ ಹಬ್ಬ ಅಂತಾನೆ ಹೇಳ್ಬೋದು. ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ದಿನ ಒಂದು ಇತಿಹಾಸದ ದಿನ ಅಂತಾನೆ ಹೇಳ್ಬೋದು. ಅಷ್ಟು ಖುಷಿ ಆಗ್ತಾ ಇದೆ ನನಗೆ ಈ ನೆಲದಲ್ಲಿ ಓಡಾಡ್ತಿದ್ರೆ.
ಇದು ಹನುಮಂತ್ ಗರಿ ದೇವಸ್ಥಾನಕ್ಕೆ ಹೋಗುವ ದಾರಿ. ಸರಯೂ ನದಿಯಲ್ಲಿ ಸ್ನಾನ ಮಾಡಿ ನೇರವಾಗಿ ಹನುಮಂತ್ ಗರಿ ದೇವಸ್ಥಾನಕ್ಕೆ ಬರಬೇಕು.
ಜೈ ಶ್ರೀರಾಮ್.
ಆಂಜನೇಯ ಸ್ವಾಮಿ ಇದ್ದಿದ್ದ ಒಂದು ಮನೆಯನ್ನು ಹನುಮಂತ್ ಗರ್ ಎಂದು ಕರೆಯುತ್ತಾರೆ. ಲಂಕವನ್ನು ಗೆದ್ದ ನಂತರ ಆಂಜನೇಯ ಸ್ವಾಮಿ ಇಲ್ಲೇ ಇದ್ದು ಅಯೋಧ್ಯೆಯನ್ನು ರಕ್ಷಣೆ ಮಾಡ್ತಾ ಇದ್ರು. ಇಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಒಂದು ಮರದ ಕೆಳಗೆ ಪೂಜಿಸುತ್ತಾರೆ. ಅದು ಒಂದು ದೊಡ್ಡ ವಿಗ್ರಹದಂತೆ ಕಾಣುತ್ತದೆ. ಇದನ್ನು ಶ್ರೀರಾಮಚಂದ್ರರವರ ಜನ್ಮಸ್ಥಳ ಎಂದು ಕರೆಯುತ್ತಾರೆ. ಪ್ರಭು ಶ್ರೀರಾಮಚಂದ್ರರವರು ಹುಟ್ಟಿನಿಂದ ವನವಾಸಕ್ಕೆ ಹೋಗುವವರೆಗೂ ಇದೇ ಅರಮನೆಯಲ್ಲಿದ್ದರು ಅಂತ ಹೇಳ್ತಾರೆ. ಇಲ್ಲಿ ನಾವು ದಶರಥ ಮಹಾರಾಜರವರ ವಿಗ್ರಹಗಳನ್ನು ನೋಡಬಹುದು. ಅದರ ಜೊತೆಯಲ್ಲಿ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಅವರ ವಿಗ್ರಹಗಳನ್ನು ನೋಡಬಹುದು.
ಈಗ ನೀವು ನೋಡ್ತಿರೋದು ಇದು ಕನಕ್ ಭವನ್ ಅಂತ. ಜನಕ್ಪುರಲ್ಲಿ ಪ್ರಭು ಶ್ರೀರಾಮಚಂದ್ರರವರ ಮದುವೆ ಆದ ನಂತರ ಬಂದು ಇದೇ ಅರಮನೆಯಲ್ಲಿದ್ದರು ಅಂತ ಹೇಳ್ತಾರೆ. ಈ ಅರಮನೆಯನ್ನು ದಶರಥ ಮಹಾರಾಜರ ಪತ್ನಿಯಾದ ಕೈಕೇಯಿ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆಗೆ ಉಡುಗೊರೆಯಾಗಿ ಕೊಟ್ಟದ್ದು ಅಂತ ಹೇಳ್ತಾರೆ.
ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ರಾಘವ ರಾಜ Ram, ಪತಿತ ಪಾವನ ಸೀತಾರಾಮ್.
ಇದು ರಾಮ ಮಂದಿರಕ್ಕೆ ಹೋಗುವ ಒಂದು ಮುಖ್ಯ ದ್ವಾರ. ಅಯೋಧ್ಯೆಯಲ್ಲಿ ರಾಮ ಮಂದಿರ ದರ್ಶನಕ್ಕೆ ಎಷ್ಟೋ ಲಕ್ಷಾಂತರ ಜನ ಬಂದಿದ್ರು ಅವತ್ತು.
ಇಲ್ಲಿಂದ ಎಲ್ಲಿಗೆ ಹೋದ್ರು ಕೂಡ ಹೆಜ್ಜೆ ಹೆಜ್ಜೆಗೆ ಫುಲ್ಲು ಟೈಟ್ ಸೆಕ್ಯೂರಿಟಿ. ಈ ಕಡೆಯಿಂದ ಎಂಟ್ರೆನ್ಸು, ಆ ಕಡೆಯಿಂದ ಎಕ್ಸಿಟು. ಆ ಕಡೆ ಏನು ಬರ್ತಾ ಇದ್ದಾರೆ ಅವರೆಲ್ಲ ದರ್ಶನ ಮಾಡ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ.
ಇನ್ನೇನು ರಾಮ ಮಂದಿರ ಹತ್ರ ಹೋಗ್ತೀವಿ ಅನ್ನೋಷ್ಟೊತ್ತಿಗೆ ಜನಗಳ ಸಾಗರನೇ ಬಂದಿತ್ತು ಅಲ್ಲಿ, ಜನ ಸಾಗರನೇ ಇತ್ತು ಅಲ್ಲಿ. ಎಷ್ಟೋ ಲಕ್ಷಾಂತರ ಜನ ಬಂದಿದ್ದರು. ಅಷ್ಟೊಂದು ಜನಗಳನ್ನ ದಾಟ್ಕೊಂಡು ನಾವು ಮುಂದೆ ಹೋಗ್ತಿದ ತಕ್ಷಣ ಅಲ್ಲಿ ನಮಗೆ ಕಾಣಿಸಿದ್ದು ಪ್ರಭು ಶ್ರೀರಾಮಚಂದ್ರರವರ ಬೃಹತ್ ಶ್ರೀರಾಮಲಲ್ಲನ ದೇವಾಲಯವನ್ನು ನೋಡಬಹುದು.
Jai Shriram, Jai Shriram, Jai Shriram, Jai Shriram, Jai Shriram, Jai Shriram.
ಸರಿಸುಮಾರು ಎರಡು ಸಾವಿರ ಕಾರ್ಮಿಕರು ಕೆಲಸ ಮಾಡಿ ಕಟ್ಟಿದ ಒಂದು ಬೃಹತ್ ದೇವಾಲಯ. ಸಿಮೆಂಟ್, ಕಬ್ಬಿಣ ಯಾವುದನ್ನು ಯೂಸ್ ಮಾಡದೆ ಕಟ್ಟಿರೋ ಒಂದು ದೇವಾಲಯ ಇದು. ಮುಂದೆ ಸಾವಿರಾರು ವರ್ಷಗಳು ಕಳೆದರೂ ಕೂಡ ಸದಾ ಇದೇ ರೀತಿ ಇರುವ ಒಂದು ದೇವಸ್ಥಾನ. ಸುಮಾರು ನಾನ್ನೂರು ಐನೂರು ವರ್ಷಗಳಿಂದ ವಾದ ವಿವಾದಗಳಿಂದ ಹೊರಬಂದು ಇವತ್ತು ನಮ್ಮ ಮುಂದೆ ಶ್ರೀರಾಮಲಲ್ಲನ ದೇವಾಲಯವನ್ನು ನೋಡಬಹುದು.